ಮಹಾಲಕ್ಷ್ಮಿ ಮೋಟಿವೇಶನ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಯಂತ್ರಚಾಲಿತ ದ್ವಿಚಕ್ರ ವಾಹನಕ್ಕೆ ಅರ್ಜಿ ಆಹ್ವಾನಿಸಿದ್ದಾರೆ. ಅರ್ಜಿ ಹಾಕಲು ಕೆಲವೇ ದಿನಗಳು ಬಾಕಿ. ಅರ್ಜಿ ಹಾಕಲು ಬೇಕಾಗುವ ದಾಖಲಾತಿಗಳು: ಒಂದು ಆಧಾರ್ ಕಾರ್ಡ್, ಎರಡು ರೇಷನ್ ಕಾರ್ಡ್, ಮೂರು ವೋಟರ್ ಕಾರ್ಡ್, ನಾಲ್ಕು U D I D card. ದೈಹಿಕವಾಗಿ ಎಪ್ಪತ್ತೈದು ಅಥವಾ ಎಪ್ಪತ್ತೈದಕ್ಕಿಂತ ಹೆಚ್ಚು ಕಾಲಿನ ತೊಂದರೆ ನಮೂದಿಸಿರಬೇಕು. ಐದು U D I D certificate, ಆರು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಏಳು ತಹಸೀಲ್ದಾರ್ ರಹವಾಸಿ, ಎಂಟು ಎಲ್ ಎಲ್ ಆರ್ ಅಥವಾ ಡಿ ಎಲ್ ಅಥವಾ ಎಲ್ ಎಲ್ ಆರ್ಗೆ ಅರ್ಜಿ ಹಾಕಿರಬೇಕು. ಒಂಬತ್ತು ಇಪ್ಪತ್ತು ರು ಬಾಂಡಿನಲ್ಲಿ ಉದ್ಯೋಗ ಮಾಡುವ ಮತ್ತು ಈ ಮುಂಚೆ ದ್ವಿಚಕ್ರ ವಾಹನ ಪಡೆದಿಲ್ಲ ಎನ್ನುವ ಮಾಹಿತಿ ನಮೂದಿಸಿರಬೇಕು. ಹತ್ತು ಉದ್ಯೋಗ ಅಥವಾ ವ್ಯಾಸಂಗ ಮಾಡುತ್ತಿರುವ ಪ್ರಮಾಣ ಪತ್ರ ಲಗತ್ತಿಸಬೇಕು. ಹನ್ನೊಂದು ಅಂಗವಿಕಲತೆ ಕಾಣುವ ಎರಡು ಫೋಟೋ ಲಗತ್ತಿಸಬೇಕು. ಹನ್ನೆರಡು ಆನ್ಲೈನ್ ಅರ್ಜಿ ಸಲ್ಲಿಸಿರಬೇಕು. ಮೇಲಿನ ಎಲ್ಲ ದಾಖಲಾತಿಗಳನ್ನು ನೋಟರಿ ಮಾಡಿಸಬೇಕು. ಹದಿನಾಲ್ಕು ಎಲ್ಲ ದಾಖಲಾತಿಗಳ ಎರಡು ಸೆಟ್ ಜೆರಾಕ್ಸ್ ಮಾಡಿಸಿ ಹತ್ತಿರದ V R W, U R W ಇಲ್ಲವೇ ಎಂ ಆರ್ ಡಬ್ಲ್ಯೂಗಳಿಗೆ ಕೊಟ್ಟು ಸ್ವೀಕೃತಿ ಅಥವಾ ರಿಸೀವ್ಡ್ ಕಾಪಿ ತೆಗೆದುಕೊಳ್ಳಬೇಕು.